ಮಕ್ಕಳನ್ನ ತನ್ನತ್ತ ಸೆಳೆಯಲು ಶಾಲೆಗಳಲ್ಲಿ ಉತ್ತಮ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು ಇತ್ತೀಚಿನ ಅವಶ್ಯಕತೆಯೂ ಆಗಿದೆ. ಈ ನಿಟ್ಟಿನಲ್ಲಿ ಖಾಸಗಿ ಶಾಲೆಗಳು ಉತ್ತಮ ಕಟ್ಟಡ, ಸಮವಸ್ತ್ರ, ವಾಹನ ಹೀಗೆ ಹಲವು ರೀತಿಯ ಆಕರ್ಷಣೆಗಳ ಮೂಲಕ ಮಕ್ಕಳನ್ನ ತನ್ನತ್ತ ಸೆಳೆಯಲು ಪ್ರಯತ್ನಿಸುತ್ತಿದೆ. ಆದರೆ ಇಲ್ಲೊಂದು ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಳಿಗಿಂತಲೂ ಒಂದು ಹೆಜ್ಜೆ ಮುಂದಿದ್ದು, ಇಲ್ಲಿನ ಮಕ್ಕಳಿಗೆ ಮಧ್ಯಾಹ್ನದ ಊಟ ಸವಿಯಲೆಂದೇ ದೊಡ್ಡದಾದ ಕೊಠಡಿಯ ಜೊತೆಗೆ ಹವಾನಿಯಂತ್ರಿತ ವ್ಯವಸ್ಥೆಯನ್ನ ಮಾಡಿದ್ದು, ಇಲ್ಲಿನ ಮಕ್ಕಳು ಬಿಸಿ ಊಟವನ್ನ ಕೂಲಾಗಿ ಸವಿಯುತ್ತಿದ್ದಾರೆ. ಹೌದು, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಹಿರೇಬಂಡಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ದಕ್ಷಿಣ ಕನ್ನಡ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿರುವಂತಹ ವ್ಯವಸ್ಥೆ. ಗ್ರಾಮೀಣ ಭಾಗದಲ್ಲಿರುವಂತಹ ಈ ಶಾಲೆ ಇಂದು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನ ಹೊಂದಿದೆ. ಈ ಶಾಲೆಯ ಕಟ್ಟಡವು ಹಳೆಯದಾಗಿದ್ದು, ಹಳೆಯ ಕಟ್ಟಡ ದುರಸ್ತಿ ಸ್ಥಿತಿಗೆ ಹೋಗುವ ಮೊದಲೇ ಈ ಶಾಲೆಗೆ 4 ಮಹಡಿಯ ಕಟ್ಟಡವು ಸಿದ್ಧಗೊಂಡಿದೆ. ಈಗಾಗಲೇ 3 ಮಹಡಿಯ ಕಾಮಗಾರಿ ಮುಗಿದಿದ್ದು, 2 ಮಹಡಿಗಳಲ್ಲಿ ವಿದ್ಯಾರ್ಥಿಗಳಿಗೆ ತರಗತಿಗಳನ್ನು ನಡೆಸಲಾಗ್ತಿದೆ. ಈ ಶಾಲೆಯ ಅಭಿವೃದ್ಧಿಗೆ ಹೆಚ್ಚಿನ ಕೊಡುಗೆ ಕೊಟ್ಟಿರೋದು ಇಲ್ಲಿನ ಹಿರೇಬಂಡಾಡಿ ಗ್ರಾಮ ಪಂಚಾಯತ್. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಅತ್ಯಂತ ಸಮರ್ಪಕವಾಗಿ ಬಳಸಿಕೊಂಡು ಸುಮಾರು 30 ಲಕ್ಷ ರೂಪಾಯಿಗಳನ್ನ ಶಾಲೆಯ ಭೋಜನಾ ಶಾಲೆಯ ಕಟ್ಟಡಕ್ಕಾಗಿ ಮತ್ತು ಸುಮಾರು 16 ಲಕ್ಷ ರೂಪಾಯಿಗಳನ್ನ ಶಾಲೆಯ ಬಾಲಕಿಯರ ಶೌಚಾಲಯಕ್ಕೆ ವಿನಿಯೋಗಿಸಿದೆ. ಭೋಜನ ಶಾಲೆಯ ಕಟ್ಟಡಕ್ಕೆ ಮಾಜಿ ಶಾಸಕ ಸಂಜೀವ ಮಠಂದೂರು 25 ಲಕ್ಷಗಳನ್ನ ಬಿಡುಗಡೆ ಮಾಡಿದ್ರು. ಇದೇ ಕಟ್ಟಡ ಇಂದು 4 ಮಹಡಿಯ ಕಟ್ಟಡವಾಗಿ ಎದ್ದು ನಿಂತಿದೆ.
ಹಿರೇಬಂಡಾಡಿ ಗ್ರಾಮ ಇವತ್ತು ನರೇಗಾದಲ್ಲಿ ಒಂದು ಸಾಧನೆ ಮಾಡಿದಂಥ ಗ್ರಾಮ ಪಂಚಾಯತ್. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಗ್ರಾಮ ಪಂಚಾಯತಿನಿಂದ ಒಂದು ಶಾಲೆ ಹೇಗೆ ಅಭಿವೃದ್ಧಿ ಮಾಡ್ಬೋದು, ಒಂದು ಶಾಲೆಯ ಮೈದಾನವನ್ನು ಹೇಗೆ ಮಾಡ್ಬೋದು, ಒಂದು ಗ್ರಾಮದ ಆ ಕಾಂಕ್ರೀಟ್ ರೋಡ್ಗಳನ್ನು ಹೇಗೆ ಅಭಿವೃದ್ಧಿ ಮಾಡ್ಬೋದು, ಅದೇ ರೀತಿಯಲ್ಲಿ ಆ ಒಂದು ಊರಲ್ಲಿ ಹೇಗೆ ಕೆರೆ ನಿರ್ಮಾಣ ಮಾಡ್ಬೋದು ಅಂತೇಳಿ ಇವತ್ತು ತೋರಿಸಿಕೊಟ್ಟಂಥ ಉದಾಹರಣೆಗಳು ನಮ್ಮ ಹಿರೇಬಂಡಾಡಿ ಗ್ರಾಮ ಪಂಚಾಯತಿಯಲ್ಲಿದೆ. ಅಂಥ ಹಿರೇಬಂಡಾಡಿಯಲ್ಲಿರುವಂಥ ಮುಖ್ಯವಾಗಿ ಕೇಂದ್ರ ಸ್ಥಾನದಲ್ಲಿರುವಂಥ ದಕ್ಷಿಣ ಕನ್ನಡ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಒಂದು ಮಾದರಿ ಶಾಲೆ ಆಗಬೇಕು ಅಂತೇಳಿ ಈಗಾಗಲೇ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಿಂದ ಸುಮಾರು 30 ಲಕ್ಷ ರೂಪಾಯಿಯ ಭೋಜನ ಶಾಲೆ, 16 ಲಕ್ಷ ರೂಪಾಯಿಯ ಆ ಒಂದು ಮಕ್ಕಳಿಗೆ ಶೌಚಾಲಯ ನಿರ್ಮಾಣ ಮಾಡಿ ಒಂದು ಆಧುನಿಕತೆಯ ಈ ಯುಗದಲ್ಲಿ ಇವತ್ತು ಖಾಸಗಿ ಶಾಲೆಗಳು ಯಾವ ರೀತಿಯ ವ್ಯವಸ್ಥೆಯನ್ನು ಹೊಂದಿದೆಯೋ ಅದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ನಮ್ಮ ಮಕ್ಕಳಿಗೆ ಆ ಒಂದು ಹವಾನಿಯಂತ್ರಿತ ಭೋಜನ ಶಾಲೆಯಲ್ಲಿ ಊಟ ಮಾಡುವ ಹಾಗೆ, ಅದೇ ರೀತಿಯಲ್ಲಿ ಎಲ್ಲ ಮಕ್ಕಳು ಏಕಕಾಲದಲ್ಲಿ ಹೋಗಿ ಆ ಶೌಚಾಲಯವನ್ನು ಉಪಯೋಗ ಮಾಡುವ ದೃಷ್ಟಿಯಲ್ಲಿ ಇವತ್ತು ಆಧುನಿಕ ಶೌಚಾಲಯ ಮತ್ತು ಆ ಒಂದು ಭೋಜನ ಶಾಲೆ ಇವತ್ತು ನಿರ್ಮಾಣ ಆಗಿದೆ.
ಮುಂದಿನ ದಿನಗಳಲ್ಲಿ ನಮ್ಮ ಊರಿನ ಎಲ್ಲ ಮಕ್ಕಳು ಇವತ್ತು ಖಾಸಗಿ ಶಾಲೆಯನ್ನು ಅವಲಂಬಿಸುವಂಥ ಈ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇಂಥ ವ್ಯವಸ್ಥೆಯನ್ನು ಪಡ್ಕೊಂಡು ಬಡ ಮಕ್ಕಳು ಕೂಡ ಆಧುನಿಕ ವ್ಯವಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತೇಳಿ ಇವತ್ತು ಗ್ರಾಮ ಪಂಚಾಯತ್ ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡಿದೆ. ಅದರ ಜೊತೆಯಲ್ಲಿ ನಾನು ಶಾಸಕನಾಗಿರುವಾಗ ಈ ಒಂದು ಶಾಲೆಗೆ ಸುಮಾರು 50 ಲಕ್ಷಕ್ಕಿಂತ ಮಿಕ್ಕಿ ಅನುದಾನವನ್ನು ಕೊಟ್ಟು ಈ ಭೋಜನ ಶಾಲೆಯ ವಿಸ್ತೃತ ಕಟ್ಟಡಗಳು, ಬೇರೆ ಬೇರೆ ಮೂಲಭೂತ ಸೌಲಭ್ಯಗಳಿಗೂ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಇಲ್ಲಿ ಸ್ಮಾರ್ಟ್ ಕ್ಲಾಸ್ ಇದೆ, ಶುದ್ಧ ಕುಡಿಯುವ ನೀರಿನ ಘಟಕ, RO plant. ಮಕ್ಕಳು ಇವತ್ತು ಮನೆಯಿಂದ ಯಾವುದೇ ಬಾಟ್ಲಿ ನೀರನ್ನು ತರಬಾರ್ದು, ಅವರಿಗೆ ಪರಿಶುದ್ಧವಂತ ನೀರು ಆ ಶಾಲೆಯಲ್ಲಿ ದೊರೆಯಬೇಕು ಅಂತೇಳಿ ಇವತ್ತು RO ಪ್ಲ್ಯಾಂಟನ್ನು ಕೂಡ ಇಲ್ಲಿ ಕೊಡುವಂಥ ಕೆಲಸ ಆಗಿದೆ. ಒಟ್ಟು ನಮ್ಮ ಸರ್ಕಾರಿ ಶಾಲೆ ಇವತ್ತು ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಮತ್ತು ಇಲ್ಲಿರುವಂಥ ಎಲ್ಲ ವ್ಯವಸ್ಥೆಗಳು, ಎಲ್ಲ ಆಧುನಿಕತೆಯ ಸೌಲಭ್ಯಗಳನ್ನು ಹೊಂದಿರುವಂಥ ಕೊಠಡಿಗಳು ಕೂಡ ಆಗಬೇಕು ಅಂತೇಳಿ ಈ ರೀತಿಯ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತ್ ಮತ್ತು ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ಈ ರೀತಿಯ ವ್ಯವಸ್ಥೆಗಳನ್ನು ಕಳೆದ 5 ವರ್ಷದಿಂದ ಮಾಡಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಇಲ್ಲಿ ಇನ್ನೊಂದಷ್ಟು ಕೊಠಡಿಗಳ ಅವಶ್ಯಕತೆ ಇದೆ. ಅದನ್ನು ಕೂಡ ಸ್ಥಳೀಯ ಜನಪ್ರತಿನಿಧಿಗಳು, ಸರ್ಕಾರ ಆ ಒಂದು ಕೊಠಡಿಗಳ ಬೇಡಿಕೆಯನ್ನು ಈಡೇರಿಸುವ ಮುಖಾಂತರ ಈ ಒಂದು ಶಾಲೆ ಇಡೀ ಪುತ್ತೂರು ತಾಲೂಕಲ್ಲಿ ಒಂದು ರೋಲ್ ಮಾಡೆಲ್ ಪ್ರಾಥಮಿಕ ಶಾಲೆಯಾಗಿ ರೂಪುಗೊಳಿಸಬೇಕು. ಅದಕ್ಕೆ ಊರಿನವರ ಸಹಕಾರ ಕೊಡಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿಸ್ತಾ, ನಮ್ಮ ಊರಿನ ಎಲ್ಲ ಮಕ್ಕಳು ಈ ಶಾಲೆಯ ಸದುಪಯೋಗವನ್ನು ಪಡ್ಕೊಳ್ಬೇಕು. ನಮ್ಮ ಇಲ್ಲಿ ಎಲ್ಲ ಅಧ್ಯಾಪಕರು ಮುಂದಿನ ದಿನಗಳಲ್ಲಿ ಆ ಸಂಸ್ಕಾರಯುತವಾದಂಥ ಒಂದು ಶಿಕ್ಷಣವನ್ನು ಕೊಟ್ಟು ಈ ಶಾಲೆಯಲ್ಲಿ ರೋಲ್ ಮಾಡೆಲ್ ವಿದ್ಯಾರ್ಥಿಗಳನ್ನು ಕೂಡ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಶಾಲೆಯಲ್ಲಿ ಸುಮಾರು 324 ಮಕ್ಕಳು ಕಲಿಯುತ್ತಿದ್ದು, ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳನ್ನು ಇಲ್ಲಿ ನಡೆಸಲಾಗ್ತಿದೆ. ಮಕ್ಕಳೆಲ್ಲ ಮಧ್ಯಾಹ್ನದ ಭೋಜನವನ್ನ ಒಟ್ಟಾಗಿ ಕುಳಿತು ಸವಿಯಬೇಕು ಎನ್ನುವ ಯೋಜನೆಯ ಹಿನ್ನೆಲೆಯಲ್ಲಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಭೋಜನಾ ಶಾಲೆಯನ್ನ ನಿರ್ಮಿಸಲಾಗಿದೆ.
ಜಿಲ್ಲೆಗೆ ಒಂದು ಮಾದರಿಯಾಗಿ ನಾವು ಇಲ್ಲಿ ಒಂದು ಸುಮಾರು 10 ಪಥ, 9 ಪಥದ ರನ್ನಿಂಗ್ ಟ್ರ್ಯಾಕ್ ಸೇರಿ ಒಳಚರಂಡಿ ವ್ಯವಸ್ಥೆಯನ್ನು ಸೇರಿ ಒಂದು ಮಾಡುವಂಥ ಕನಸು ನಮ್ಮ ಮಾಜಿ ಶಾಸಕರಾದ ಸಂಜೀವ ಮಠಂದೂರವರು ಇತ್ತು. ಅದನ್ನು ಕೂಡ ಅವರ ನಿರ್ದೇಶನ ಪ್ರಕಾರ ನಾವು ಎಲ್ಲ ಗ್ರಾಮಸ್ಥರ ಸಹಕಾರದಿಂದ, ಪಂಚಾಯತ್ ಸಿಬ್ಬಂದಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ನಮ್ಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು, ಅದರ ನಿರ್ದೇಶಕರು, ADವರು ಇವರೆಲ್ಲ ಸಹಕಾರದಿಂದ, ಅಧಿಕಾರಿ ವರ್ಗದ ಸಹಕಾರದಿಂದ ಅದನ್ನು ಯಶಸ್ವಿಯಾಗಿ ಪೂರೈಸಿದ್ದೇವೆ.
ಎಷ್ಟು ಖರ್ಚಾಗಿದೆ ಅದು ನರೇಗಾ ಅದು ಕೂಡ?
ಅದರಲ್ಲಿ ಸುಮಾರು 25 ಲಕ್ಷ ರೂಪಾಯಿಯ ಅಂದಾಜು ಮೊತ್ತದ ಕಾಮಗಾರಿ ಈಗಾಗಲೇ 20 ಲಕ್ಷ ರೂಪಾಯಿ ಖರ್ಚಾಗಿದೆ. ಅದು ವಿಶಿಷ್ಟವಾಗಿ ಇವತ್ತು ಮಳೆಗಾಲದಲ್ಲಿ ಮಳೆ ಬಂದರೂ ಕೂಡ ಕೇವಲ 2-3 ನಿಮಿಷಗಳಲ್ಲಿ ನೀರು ಬಸಿದು ಹೋಗುವಂಥ ಒಳಚರಂಡಿ ವ್ಯವಸ್ಥೆಯನ್ನು ನಾವು ವಿಶೇಷವಾಗಿ ಅಲ್ಲಿ ನಿರ್ಮಾಣವನ್ನು ಮಾಡುವ ರೀತಿಯಲ್ಲಿ ಮಾಡಿದ್ದೇವೆ.
ರಾಜ್ಯದಲ್ಲಿ ಇಲ್ಲದದ್ದು ಎಂತದು?
ರಾಜ್ಯದಲ್ಲಿ ನಾನು ತಿಳ್ಕೊಂಡಷ್ಟರ ಮಟ್ಟಿಗೆ ಇಲ್ಲ ಅಂತ ಹೇಳ್ಬೋದು.
ಖಾಸಗಿ ಶಾಲೆಯಲ್ಲಿ?
ಖಾಸಗಿ ಶಾಲೆಯಲ್ಲಿ ಬಹುಶಃ ಅದು ನಮ್ಮ ಆಳ್ವಾಸಲ್ಲಿ ಇರ್ಬೋದು ಅಂತ ಅನಿಸ್ತದೆ. ಬೇರೆ ಎಲ್ಲಿ ಕೂಡ ಕಾಣ್ತಾ ಇಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಬಿಸಿಯೂಟವನ್ನ ಮಕ್ಕಳು ತಂಪಾದ ವಾತಾವರಣದಲ್ಲಿ ಸವಿಯಬೇಕು ಎನ್ನುವ ಕಾರಣಕ್ಕೆ ದಾನಿಗಳ ಸಹಕಾರದಲ್ಲಿ ಭೋಜನಾ ಶಾಲೆಗೆ 2 ಎಸಿಯನ್ನ ಅಳವಡಿಸಲಾಗಿತ್ತು. ರಾಜ್ಯದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಹವಾನಿಯಂತ್ರಿತ ಭೋಜನಾ ಶಾಲೆ ಇರುವ ಏಕೈಕ ಶಾಲೆ ಹಿರೇಬಂಡಾಡಿಯ ಶಾಲೆ ಎನ್ನುವ ಹಿರಿಮೆಗೂ ಪಾತ್ರವಾಗಿದೆ.